ಸವತಿ ತಂಗಿ ಅಮೃತ ಕಿಚನಲ್ಲಿ ಅಡಿಗೆ ಮಾಡ್ತಾ ಇದ್ದಾಗ ಅಕ್ಕ ಅಂಜಲಿ ಬಂದ್ಲು. ಏ ಅಮೃತ, ಬಾ, ನದಿಗೆ ಹೋಗಿ ಫಿಶಿಂಗ್ ಮಾಡಿ ಬರೋಣ. ಅಯ್ಯೋ ಅಕ್ಕ, ನಾನ್ ಬರೋದಿಲ್ಲ. ದೊಡ್ಡಮ್ಮ ಇವಾಗ ಕರೆದು ನನ್ನ ಬಿರಿಯಾನಿ ಮಾಡ್ಲಿಕ್ಕೆ ಹೇಳಿದ್ದಾರೆ. ನಾನಿವಾಗ ಅದೇ ಕೆಲಸ ಮಾಡ್ತಿದ್ದೀನಿ. ಒಂದು ಟೂ ಅವರ್ಸ್ ಆದ್ಮೇಲೆ ಹೋಗೋಣ, ಸರಿ ಅಕ್ಕ? ಹೀಗೆ ಅಮೃತ ಹೇಳಿದಾಗ ಅಂಜಲಿಗೆ ಕೋಪ ಬಂತು. ವೇಗವಾಗಿ ಅಮೃತನ ಬಳಿ ಬಂದು ಅವಳ ಕೆನ್ನೆಗೆ ಬಾರ್ಸಿದ್ಲು. ಅಮೃತ ದುಃಖದಿಂದ ಕಣ್ಣೀರು ಹಾಕಿಕೊಂಡು, ನಾನಿವಾಗ ಫಿಶಿಂಗ್ಗೆ ಬರೋದಿಲ್ಲ ಅಂತ ಹೇಳಿಲ್ಲಲ್ಲಕ್ಕ. ನಿನಗೋಸ್ಕರ ನಾನು ಟೂ ಅವರ್ಸ್ ವೆಯ್ಟ್ ಮಾಡ್ಬೇಕಾ? ಬಾಯಿ ಮುಚ್ಕೊಂಡು ಹೊರಡು. ದೊಡ್ಡಮ್ಮನ್ಗೆ ಹೇಳಕ್ಕ, ಇಲ್ಲದಿದ್ರೆ ನನ್ನ ಹೊಡಿತಾರೆ. ಮಮ್ಮಿ ಮನೇಲಿಲ್ಲ, ಫೋನ್ ಮಾಡಿ ಅಕ್ಕ. ಏಯ್, ನೀನ್ ನನ್ಗೆ ಕೆಲ್ಸದವಳು. ನಾನ್ ಹೇಳಿದ್ದು ನೀನ್ ಮಾಡ್ಬೇಕೇ ಹೊರತು ನೀನ್ ಹೇಳಿದ್ದು ನಾನ್ ಮಾಡ್ಲಿಕ್ಕಲ್ಲ ಇಲ್ಲಿರೋದು, ಗೊತ್ತಾಯ್ತಾ? ಅದಲ್ಲಕ್ಕ, ದೊಡ್ಡಮ್ಮನ್ ವಿಚಾರ ನಿಮ್ಗೆ ಗೊತ್ತು ತಾನೆ? ದೊಡ್ಡಮ್ಮ ಹೇಳಿದ ಕೆಲ್ಸ ಮಾಡದಿದ್ರೆ ನನಗೆ ಬಿಸಿ ಮಡಗ್ತಾರೆ, ಹೊಡಿತಾರೆ, ನನ್ನ ಸ್ಟೋರ್ ರೂಮಲ್ಲಿ ಹಾಕಿ ಎರಡ್ ಮೂರ್ ದಿನ ಊಟ ಕೊಡದೆ ಹಿಂಸೆ ಕೊಡ್ತಾರೆ. ಏಯ್, ನಮ್ಮಮ್ಮ ರಾಕ್ಷಸಿ ಅಂತ ನನ್ ಜೊತೆನೇ ಹೇಳ್ತಿದ್ಯಾ ನೀನು? ಹಾಗೆ ಹೇಳಿ ಮತ್ತೆ ಓಡಿದ್ಲು. ಅಮೃತ ಅಳುತ್ತಾ, ನೀನು ನನ್ನ ಎಷ್ಟು ಒಡೆದ್ರು ಬಡಿದ್ರು ದೊಡ್ಡಮ್ಮನ್ಗೆ ಹೇಳ್ದೆ ನಾನು ಎಲ್ಲಿಗೂ ಬರೋದಿಲ್ಲಕ್ಕ. ಅಮೃತ, ನಿನ್ ಭಯ ನನ್ಗೆ ಅರ್ಥ ಆಯ್ತು. ನನ್ ಮಮ್ಮಿಗೆ ಕಾಲ್ ಮಾಡ್ದೆ, ಆದ್ರೆ ಕಾಲ್ ರಿಸೀವ್ ಆಗ್ತಿಲ್ಲ, ಕಾಲ್ ಬ್ಯುಸಿ ಬರ್ತಾ ಇದೆ. ನಿನಗೆ ಗೊತ್ತು ತಾನೆ ನಾನ್ ಹೇಳಿದ್ರೆ ನಮ್ ಮಮ್ಮಿ ಏನ್ ಮಾಡಲ್ಲ ಅಂತ? ಮಮ್ಮಿ ಬಂದ್ಮೇಲೆ ಎಲ್ಲ ನಾನ್ ನೋಡ್ಕೋತೀನಿ. ಗೊತ್ತು. ಹಾಗಾದ್ರೆ ಬಾಯಿ ಮುಚ್ಕೊಂಡ್ ನನ್ ಜೊತೆ ಫಿಶಿಂಗ್ ಮಾಡಕ್ ಬಾ. ನೀನು ಕಾರ್ ಹತ್ರ ಇರಕ್ಕ, ನಾನು ಹತ್ತು ನಿಮಿಷದಲ್ಲಿ ಬರ್ತೀನಿ. ಹತ್ತು ನಿಮಿಷದಲ್ಲ? ಯಾಕೆ ಹತ್ತು ನಿಮಿಷ? ಇಲ್ಲಿ ನೋಡಕ್ಕ ಮುಖದಲ್ಲಿ. ಹೀಗೆ ಅವಳ ಎರಡು ಕಡೆ ಕೆನ್ನೆಯಲ್ಲಿ ಬಿದ್ದಿರುವ ಬರೆಯನ್ನು ತೋರ್ಸಿದ್ಲು. ತಂಗಿಯನ್ನು ನೋಡಿ ಅವಳಿಗೆ ಕರುಣೆ ದಯೆ ಏನೂ ಬರ್ಲಿಲ್ಲ. ಆಗ ಅಮೃತ, ಕೆನ್ನೆಗೆ ಸ್ವಲ್ಪ ತೆಂಗಿನೆಣ್ಣೆ ಹಾಕೊಂಡ್ ಬರ್ತೀನಕ್ಕ, ತುಂಬಾ ಉರಿ ಆಗ್ತಾ ಇದೆ. ತೆಂಗಿನೆಣ್ಣೆ ಹಾಕಿದ್ರೆ ಸ್ವಲ್ಪ ಕಡಿಮೆ ಆಗುತ್ತೆ, ಪ್ಲೀಸ್ ಅಕ್ಕ. ಹಾಗೆ ಹೇಳಿದಾಗ ಅಂಜಲಿ ಕೋಪದಿಂದ ಮುಖವನ್ನಿಟ್ಕೊಂಡು, ಸರಿ ಸರಿ, ಬೇಗ ಬಂದ್ ತೊಲಗು, ಹೀಗೆ ವಾರ್ನಿಂಗ್ ಕೊಟ್ಟು ಮನೆಯಿಂದ ಹೊರಗಡೆ ಹೋದ್ಲು. ಅಮೃತ ಮನೆಯೊಳಗೆ ಬಂದು ಹೊಡೆದೋಗಿರುವ ಕನ್ನಡಿಯಲ್ಲಿ ತನ್ನ ಮುಖವನ್ನು ನೋಡಿ ಮುಖಕ್ಕೆ ತೆಂಗಿನೆಣ್ಣೆ ಹಾಕಿದ್ಲು. ಅಂಜಲಿ ಕಾರಲ್ಲಿ ಕೂತ್ಕೊಂಡು ಹಾರನ್ ಮಾಡ್ತಾ ಇದ್ದಾಗ ತಾಯಿ ಶ್ಯಾಮಲ ಬಂದ್ಲು. ಎಲ್ಲಿಗೋಗ್ತಿದ್ಯಮ್ಮ? ಫಿಶಿಂಗ್ಗೆ ಹೋಗ್ತಾ ಇದ್ದೀನಮ್ಮ. ಹೀಗೆ ಮಾತಾಡ್ತಾ ಇದ್ದಾಗ ಅಮೃತ ಕಾರ್ ಬಳಿ ಬಂದ್ಲು. ಅದನ್ನು ನೋಡಿ ಶ್ಯಾಮಲ, ನೀನೆಲ್ಲಿಗೇನೆ? ಅಕ್ಕ ಅವಳ ಜೊತೆ ಕರಿತಾ ಇದ್ದಾಳೆ ದೊಡ್ಡಮ್ಮ. ಹೌದಮ್ಮ, ಅವಳನ್ನ ನಾನೇ ಬರಕ್ಕೇಳಿದ್ದು. ಇವಳ ಮುಖಕ್ಕೆ ಅಡಿಗೆ ಮಾಡಕ್ಕೆ ಗೊತ್ತಿಲ್ಲ, ಇವಳೆಲ್ಲಿಂದಮ್ಮ ಫಿಶಿಂಗ್ ಮಾಡೋದು? ನಾನು ಇವಳನ್ನ ಕರ್ಕೊಂಡೋಗೋದು ನನ್ ಜೊತೆ ಸೇರಿ ಫಿಶಿಂಗ್ ಮಾಡಕ್ಕಲ್ಲಮ್ಮ, ನಾನು ಬಿಸಿಲಲ್ಲಿ ಕೂತಿರ್ತೀನಲ್ವಾ, ಅದಕ್ಕೆ ನನಗೆ ಅಂಬ್ರೆಲ್ಲ ಹಿಡಿಯಕ್ಕೆ. ಹೌದಾ, ಹಾಗಾದ್ರೆ ಕರ್ಕೊಂಡೋಗಮ್ಮ. ಏ ಅಮೃತ, ಚಿಕನ್ ಬಿರಿಯಾನಿ ಮಾಡ್ಲಿಕ್ಕೆ ಹೇಳ್ದೆ ಅಲ್ಲ, ಮಾಡ್ದಾ ಅಥವಾ ಕೆಲ್ಸ ಹಾಗೆ ಬಿಟ್ಬಿಟ್ಟು ಹೋಗ್ತಿದೀಯಾ? ಮಾಡ್ತಾ ಇರುವಾಗ ಅಕ್ಕ ಬಂದು ಫಿಶಿಂಗ್ಗೆ ಹೋಗೋಣ ಅಂತ ಕರೆದ್ಲು ದೊಡ್ಡಮ್ಮ.
ಆ ಹೌದಮ್ಮ, ನಾನೇ ಕರ್ದೆ. ಬೇಕಂದ್ರೆ ನಾನ್ ನಿಮ್ಗೆ ಬಿರಿಯಾನಿನ ಆರ್ಡರ್ ಮಾಡ್ತೀನಿ. ಅವಳ್ಯಾಕಮ್ಮ ಕಾರಲ್ಲಿ? ಅವಳು ಕೆಲ್ಸದವಳಲ್ವಾ, ಅವಳು ನಡ್ಕೊಂಡ್ ಬರ್ಲಿ. ನೀನು ಯುವರಾಣಿ, ನೀನು ಕಾರಲ್ಲೋಗು, ಎಲ್ಲವೂ ನಿನ್ನಿಷ್ಟಾನೇ. ಹಾ ಹೌದು ಮಮ್ಮಿ, ನನ್ಗ್ ಮರ್ತೇ ಹೋಯ್ತು. ಅಮೃತ, ನಿನಗ್ ನದಿ ಗೊತ್ತಲ್ವಾ? ಗೊತ್ತಕ್ಕ. ನಾನು ಕಾರಲ್ಲಿ ಹೋಗ್ತಾ ಇರ್ತೀನಿ, ನೀನು ಸ್ಪೀಡಾಗಿ ಓಡಿ ಬಾ. ಹಾಗೆ ಹೇಳಿ ಅಂಜಲಿ ಹೊರಟೋದ್ಲು. ಅಮೃತ ಅಲ್ಲಿಂದ ಓಡ್ತಾ ಇದ್ಲು. ಅದನ್ನು ನೋಡಿದ ಶ್ಯಾಮಲ ನಗ್ತಾನೇ ಇದ್ಲು. ಅಮೃತನಿಗೆ ಒಂದು ಕಡೆ ಗಾಯವಾಗಿ ಬಿದ್ದಿರುವ ಒಂದು ಗಿಳಿಯನ್ನು ನೋಡಿದ್ಲು. ಆ ಗಿಳಿಯನ್ನು ನೋಡಿ ಅಂಜಲಿ ಕಾರನ್ನು ನಿಲ್ಲಿಸಿ ಅಮೃತ ಅಂಜಲಿ ಆ ಗಿಳಿಯ ಬಳಿ ಬಂದ್ರು. ಗಿಳಿಯನ್ನು ನೋಡಿ ಅಂಜಲಿಗೆ ದಯೆ ಬಂತು. ಅಮೃತ ತನ್ನ ಬಟ್ಟೆಯನ್ನು ಹರಿದು ಗಾಯಕ್ಕೆ ಕಟ್ಟಿದ್ಲು. ಅಷ್ಟೇ, ಆ ಗಿಳಿ ದೈವ ಕನ್ಯೆಯಾಗಿ ಪ್ರತ್ಯಕ್ಷವಾಯಿತು. ಅದನ್ನು ನೋಡಿ ಅಂಜಲಿ ಅಮೃತ ಶಾಕ್ ಆದ್ರು. ಅಮೃತ ಕೈಯನ್ನು ಮುಗಿದ್ಲು. ಅಂಜಲಿ, ನಿನಗೆ ಕರುಣೆ ದಯೆ ಬರಬೇಕಂದ್ರೆ ಗಿಳಿ ಹುಳಗಳಾಗಿ ಹುಟ್ಟಬೇಕೇ? ಅದೆಲ್ಲ ಏನೂ ಇಲ್ಲ ದೇವತೆ. ಗಿಳಿಯನ್ನು ನೋಡಿ ಕರುಣೆ ಬಂದು ಅದಕ್ಕೆ ಏನಾದ್ರೂ ಮಾಡು ಅಂತ ಅಮೃತನ್ ಜೊತೆ ಹೇಳ್ದೆ. ಆದ್ರೆ ನಿನ್ನ ತಂಗಿನ ಮಾತ್ರ ಇಷ್ಟ ಬಂದಂಗೆ ಹೊಡಿತೀಯ. ನಿನ್ನ ತಂಗಿ ಆ ನೋವನ್ನು ತಡೆಯಲಾರದೆ ಎಷ್ಟು ದುಃಖ ಪಡ್ತಾಳೆ ಅಂತ ಯಾವತ್ತಾದ್ರೂ ಆಲೋಚನೆ ಮಾಡಿದೀಯಾ? ಕನಿಷ್ಠ ಸಾರಿ ತಂಗಿ ಅಂತ ಹೇಳಿದೀಯಾ? ಈ ಮದ್ದನ್ನು ಹಾಕಿಕೋ ತಂಗಿ ಅಂತ ಯಾವ್ದಾದ್ರೂ ಮದ್ದು ಕೊಟ್ಟಿದೀಯಾ? ಹೀಗೆ ದೇವಕನ್ಯೆ ಕೇಳ್ತಾ ಇದ್ದಾಗ ಅಂಜಲಿ ಮೌನವಾಗಿದ್ಲು. ಇಷ್ಟು ದಿನ ನಿನ್ನ ತಾಯಿ ಅವಳನ್ನು ಹೊಡೆದ್ರೂ ಕೂಡ ಬೇಡ ಅಮ್ಮ ಅಂತ ಹೇಳದೆ ಅವಳನ್ನು ನೋಡಿ ನಗ್ತಾ ಇದ್ದೆ. ಹೀಗೆ ದೇವಕನ್ಯೆ ಹೇಳಿದಾಗ ಅಂಜಲಿ ಆಲೋಚನೆ ಮಾಡಿದ್ಲು. ಅಂಜಲಿ, ನೀನಿವತ್ತು ಜೀವಂತವಾಗಿ ಇದ್ದೀಯಾ ಅಂದ್ರೆ ಅದಕ್ಕೆ ಕಾರಣ ನಿನ್ನ ತಂಗಿ ಅಮೃತ. ಅವಳು ಹೆಸರಿಗೆ ಮಾತ್ರ ಸವತಿ ತಂಗಿ, ಆದ್ರೆ ಅವಳು ಪ್ರೀತಿಯಲ್ಲಲ್ಲ, ಅವಳ ರಕ್ತವನ್ನು ಕೊಟ್ಟು ನಿನ್ನನ್ನು ಕಾಪಾಡಿದ್ದಾಳೆ. ನಿನ್ನ ತಾಯಿಯ ರಕ್ತ, ನಿನ್ನ ಗೆಳತಿಯ ರಕ್ತ, ನಿನ್ನ ಸಂಬಂಧಿಕರ ರಕ್ತ ಅಂತ ಯಾರ ರಕ್ತವೂ ನಿನಗೆ ಸರಿ ಹೊಂದಲಿಲ್ಲ. ನಿನ್ನ ತಂಗಿ ರಕ್ತ ಮಾತ್ರ ನಿನಗೆ ಸರಿ ಹೊಂದಿತ್ತು. ಅದ್ರಿಂದನೇ ಇವತ್ತು ನೀನು ಬದುಕಿರುವುದು, ಅದ್ರಿಂದನೇ ನಿನ್ನಲ್ಲಿ ಸ್ವಲ್ಪ ಒಳ್ಳೆತನ ಇರೋದು. ಹೀಗೆ ದೇವಕನ್ಯೆ ಹೇಳ್ತಾ ಇರುವಾಗ ಅವಳಿಗೆ ಆಕ್ಸಿಡೆಂಟ್ ಆಗಿ ಅವಳು ಹಾಸ್ಪಿಟ್ಲಲ್ಲಿ ಇದ್ದಿದ್ದು ನೆನಪಿಗೆ ಬಂತು. ಆದ್ರೆ ರಕ್ತ ಕೊಟ್ಟಿದ್ದು ಅವಳ ತಾಯಿ ಅಂತ ಯೋಚನೆ ಮಾಡಿದ್ಲು. ಇವಾಗ ತಾನೇ ಅವಳಿಗೆ ನಿಜ ಗೊತ್ತಾಗಿದ್ದು ದುಃಖದಿಂದ ಕಣ್ಣೀರಾಕುತ್ತಾ, ನನ್ನನ್ನು ಕ್ಷಮಿಸು ತಂಗಿ, ಒಳ್ಳೆ ಮನಸ್ಸಿನಿಂದ ನಿನ್ನನ್ನು ಬದಲಾಯಿಸಿಕೊಂಡು ನನ್ನನ್ನು ಮೋಕ್ಷದಿಂದ ವಿಮುಕ್ತಿಗೊಳಿಸಿದ್ದೀಯಾ. ನಿಮಗೆ ಒಂದು ಒಳ್ಳೆ ವರವನ್ನು ಕೊಡ್ತೀನಿ. ಅಮೃತ ಯಾವಾಗಲೂ ಅಡಿಗೆ ಮನೆಯಲ್ಲಿ ಇರುವ ಕಾರಣ ಅವಳಿರುವ ಕಿಚನ್ ಗೋಲ್ಡ್ ಆಗುತ್ತೆ. ಅದೇ ನೀನಿದ್ರೆ ಅದು ಬೆಳ್ಳಿಯ ಕಿಚನ್ ಆಗುತ್ತೆ. ಹೀಗೆ ದೈವಕನ್ಯಾ ಹೇಳಿದಾಗ ಅಕ್ಕ ತಂಗಿ ಇಬ್ರು ಒಬ್ರಿಗೊಬ್ರು ನೋಡ್ತಾ ಇದ್ರು. ಅಮೃತ, ನಿನ್ನ ಗೊಂದಲದ ನೋಟ ಯಾಕೆ ಅಂತ ನನಗೆ ಅರ್ಥವಾಯಿತು. ನಿನ್ನ ತಂಗಿಯ ಜೀವನ ಈ ಗೋಲ್ಡ್ ಕಿಚನ್ ಮೇಲೆ ಆಧಾರವಾಗಿದೆ. ಗೋಲ್ಡ್ ಕಿಚನ್ ಬಗ್ಗೆ ಆಲೋಚನೆ ಮಾಡಿ ನಿನ್ನನ್ನು ಮದುವೆಯಾಗಲು ಮುಂದೆ ಬರುತ್ತಾರೆ.
ನನ್ನ ಜೀವನದ ಜೊತೆಗೆ ನನ್ನ ಅಕ್ಕನ ಜೀವನ ಕೂಡ ಚೆನ್ನಾಗಿರ್ಬೇಕು. ಆಗುತ್ತಮ್ಮ, ನಿನ್ನ ಜೀವನ ಚಿನ್ನವಾಗಿದ್ರೆ ನಿನ್ನ ಅಕ್ಕನ ಜೀವನ ಬೆಳ್ಳಿಯಾಗಿ ಚೆನ್ನಾಗಿರ್ತೀರಾ, ನಿಮ್ಮಿಬ್ಬರ ಜೀವನ ಸಂತೋಷವಾಗಿರುತ್ತೆ. ಹಾಗೆ ಹೇಳಿದಾಗ ಅಮೃತ ಅಂಜಲಿ ತುಂಬಾ ಸಂತೋಷಪಟ್ರು. ಆಗ ಅಂಜಲಿ, ದೇವತೆ, ನಾನು ಇಂದಿನಿಂದ ತೀರ್ಮಾನ ಮಾಡ್ತಾ ಇದ್ದೀನಿ, ಅಮೃತ ನನ್ನ ಸವತಿ ತಂಗಿ ಅಲ್ಲ, ನನ್ನ ಸ್ವಂತ ತಂಗಿ. ಅವಳಿಗೆ ಎಲ್ಲ ವಿಧದಲ್ಲಿ ಹೊಂದುವ ಹುಡುಗನನ್ನು ನೋಡಿ ಮದ್ವೆ ಮಾಡ್ತೀನಿ. ಈ ಅಕ್ಕನಲ್ಲಿ ತಾಯಿ ಇದ್ದಾಳೆ ಅಂತ ನನ್ನ ತಂಗಿ ಕೂಡ ಅರ್ಥ ಮಾಡಿಕೊಳ್ಳುವ ಹಾಗೆ ಅವಳಿಗೆ ನಾನು ತಾಯಿಯಾಗಿರ್ತೀನಿ. ಹಾಗೆ ಹೇಳಿದಾಗ ದೇವಕನ್ಯೆ ಮಾಯವಾದ್ರು. ಅಕ್ಕ ತಂಗಿ ಇಬ್ರು ನದಿಯ ತೀರಕ್ಕೆ ಹೋಗಿ ಮೀನನ್ನು ಹಿಡಿದುಕೊಂಡು ತುಂಬಾ ಸಂತೋಷದಿಂದ ಮಾತನಾಡ್ತಾ ಇದ್ರು. ಆ ನಂತರ ಮನೆಗೆ ಬಂದ್ರು. ಮನೆಯ ಹೊರಗಡೆ ಸವತಿ ತಾಯಿ ತಂಗಿಯನ್ನು ಕೋಪದಿಂದ ನೋಡ್ತಾ ಇದ್ರು. ಅಮೃತ ಭಯಪಡ್ತಿದ್ಲು. ತಂಗಿ, ನೀನೋಗಿ ಬಿರಿಯಾನಿ ಮಾಡ್ತಾ ಇರು, ನಾನು ಫ್ರೆಶ್ ಅಪ್ ಆಗಿ ಬರ್ತೀನಿ. ಸರಿ ಅಕ್ಕ. ಅಮೃತ ಹೋಗಿ ಅಡಿಗೆ ಮಾಡಲು ಆರಂಭಿಸಿದ್ಲು. ಅವಳು ಕಿಚನಿಗೆ ಹೋದ ನಂತರ ಕಿಚನ್ ಬಂಗಾರವಾಗಿ ಹೊಳಿತಾ ಇತ್ತು. ಶ್ಯಾಮಲ ಅದನ್ನು ನೋಡಿ ಆಶ್ಚರ್ಯಪಟ್ಲು. ಸ್ವಲ್ಪ ಸಮಯದ ನಂತರ ಅಂಜಲಿ ಹೋಗಿ ನೋಡಿದ್ಲು. ಅಮೃತ ಅಡಿಗೆ ಮಾಡ್ತಾ ಇರುವಾಗ ಅಡುಗೆ ಮನೆ ಬಂಗಾರದಲ್ಲಿ ಹೊಳಿತಾ ಇತ್ತು. ಅಂಜಲಿ ಅದನ್ನು ನೋಡಿ ಸಂತೋಷ ಪಡುತ್ತಾ, ಆ ಗಿಳಿ ಹೇಳಿದ್ದು ನಿಜ, ನನ್ನ ತಂಗಿ ಯಾವ ಮನೆಗೆ ಸೊಸೆಯಾಗಿ ಹೋಗ್ತಾಳೋ ಅವರ ಅಡುಗೆ ಮನೆ ಬಂಗಾರದಲ್ಲಿ ಹೊಳಿತಾ ಇರುತ್ತೆ. ಹೀಗೆ ಹೆಮ್ಮೆ ಪಡ್ತಾ ಇದ್ದಾಗ ತಾಯಿ ಶ್ಯಾಮಲ ಬಂದ್ಲು ಹೊಟ್ಟೆ ಕಿಚ್ಚಿನಿಂದ. ಏನಮ್ಮ, ಅವಳನ್ನ ನೋಡಿ ನೀನು ಹೆಮ್ಮೆ ಪಡ್ತಿದೀಯಾ? ಅವಳು ಅದೃಷ್ಟವಂತೆಯಾಗಿದ್ದಾಳಮ್ಮ. ನಿನಗೆ ಎಲ್ಲಾದ್ರೂ ಬುದ್ಧಿದೆಯಾ? ಅಮೃತ ಏನು ನಿನ್ನ ಸ್ವಂತ ತಂಗಿ ಅಲ್ಲ, ಅವಳು ಸವತಿ ತಂಗಿ. ಅಮೃತನ ತಾಯಿ ತೀರ್ಕೊಂಡಾಗ ನಿಮ್ ತಂದೆನೇ ಇಲ್ಲಿ ಕರ್ಕೊಂಬಂದು ಅವಳನ್ನ ಬೆಳೆಸಿದ್ದು. ಅಮ್ಮ, ಅಮೃತ ನಿಮ್ಗೆ ಸವತಿ ಮಗಳಾಗಿರಬಹುದು, ಆದ್ರೆ ನನಗೆ ಅವಳು ಸ್ವಂತ ತಂಗಿಯಾಗಿ ಯಾವಾಗ್ಲೋ ಬದಲಾದ್ಲು. ಅವಳ ರಕ್ತ ನನ್ನ ರಕ್ತ ಒಂದೇ ಅಲ್ಲ ಅಂತ ನೀವು ಹೇಳ್ದಾಗ ಎಷ್ಟೋ ಸಲ ಅದನ್ನ ನಾನು ನಂಬಿದ್ದೀನಿ. ಅವಳನ್ನ ನಾನು ಒಡೆದಿದ್ದೀನಿ, ಬಡ್ದಿದ್ದೀನಿ, ಆದ್ರೆ ನಮ್ಮಿಬ್ಬರ ರಕ್ತ ಒಂದೇ ಅಂತ ನನಗೆ ಗೊತ್ತಾಗಿದೆ. ಅದಕ್ಕೇನೆ ಅವಳ ಕರ್ತವ್ಯ ನನ್ನ ಮೇಲಿದೆ. ನೀನ್ ಹೇಳೋದು ಸರಿಯಮ್ಮ, ಆದ್ರೆ ಏನು ಅಮೃತ ಅಡಿಗೆ ಮಾಡುವಾಗ ಕಿಚನ್ ಯಾಕೆ ಚಿನ್ನದಲ್ಲಿ ಹೊಳಿತಾ ಇದೆ? ಇದು ನನ್ನ ತಂಗಿ ಅಮೃತನ ಅದೃಷ್ಟ ಮಮ್ಮಿ. ಆ ಅದೃಷ್ಟ ನಿನಗೆ ಇಲ್ವಾ ಬೇಬಿ? ಇದೇ ಮಮ್ಮಿ, ಅದ್ನ ಇವಾಗ್ಲೇ ತೋರಿಸ್ತೀನಿ ಇರಿ. ಅಮೃತ, ಕಿಚನ್ನಿಂದ ಹೊರಗೆ ಬಾ. ಹಾಗೆ ಹೇಳಿದಾಗ ಅಮೃತ ಕಿಚನ್ನಿಂದ ಹೊರಗಡೆ ಬಂದ್ಲು. ಅದು ಮಾಮೂಲ್ ಕಿಚನ್ ಆಗಿ ಬದಲಾಯಿತು. ಹೀಗೆ ಶ್ಯಾಮಲಾ ನೋಡ್ತಾ ಇದ್ದಾಗ ಅಂಜಲಿ ಕಿಚನಿಗೆ ಹೋದ್ಲು. ಕಿಚನ್ ಬೆಳ್ಳಿಯಾಗಿ ಬದಲಾಯಿತು. ಶ್ಯಾಮಲಾ ನೋಡಿದ್ಲು, ಆದ್ರೆ ಅವಳಿಗೆ ಇಷ್ಟವಾಗಲಿಲ್ಲ. ಅನಿಷ್ಟವಾಗಿ ಮುಖವನ್ನಿಟ್ಕೊಂಡ್ಲು. ಅದ್ನ ನೋಡಿ ಅಂಜಲಿ ಹೊರಗೆ ಬಂದ್ಲು. ಅಮೃತ ಹೋದ ತಕ್ಷಣ ಪುನಃ ಕಿಚನ್ ಬಂಗಾರವಾಗಿ ಬದಲಾಯಿತು. ಆಗ ಅಂಜಲಿ ನಡೆದ ವಿಚಾರವನ್ನು ಹೇಳಿದ್ಲು. ಶ್ಯಾಮಲಾ ಅವಳ ತಪ್ಪನ್ನು ತಿದ್ದಿಕೊಂಡು ಇಬ್ಬರನ್ನೂ ಚೆನ್ನಾಗಿ ನೋಡ್ತಿದ್ಲು. ಸ್ವಲ್ಪ ದಿನದಲ್ಲಿ ಅಂಜಲಿ ಅರವಿಂದ್ ಎನ್ನುವ ಹುಡುಗನನ್ನು ನೋಡಿ ಅಮೃತನಿಗೆ ಮದುವೆ ಮಾಡಿ ಸಂತೋಷದಿಂದ ಅವಳ ಗಂಡನ ಮನೆಗೆ ಕಳ್ಸ್ಕೊಟ್ಲು.
ಸೀತಪಾಲ ಅನ್ನುವ ಗ್ರಾಮದಲ್ಲಿ ವೆನ್ನೆಲ, ಹರಿತ ಅನ್ನುವ ಇಬ್ಬರು ಸ್ನೇಹಿತೆಯರಿದ್ದರು. ಅವರಿಗೆ ಒಬ್ಬರಂದ್ರೆ ಇನ್ನೊಬ್ಬರಿಗೆ ಎಷ್ಟೋ ಇಷ್ಟ. ಎಲ್ಲಿಗೆ ಹೋದರೂ ಕೂಡ ಒಬ್ಬರನ್ನು ಬಿಟ್ಟು ಇನ್ನೊಬ್ರು ಹೋಗ್ತಾ ಇರ್ಲಿಲ್ಲ. ವೆನ್ನೆಲ, ಆ ಹರಿತಂಗೆ ಜ್ವರ ಬಂದ್ರೆ ನಿನ್ಗೇನಾಗಿದೆ, ಸ್ಕೂಲ್ಗೆ ಹೋಗದೆ? ನಿನಗಿದೆ ಕೊನೆ ಸಲ ಹೇಳ್ತಾ ಇದೀನಿ, ಸ್ಕೂಲ್ಗೆ ಲೇಟ್ ಆಗಿದೆ ಈಗಾಗ್ಲೇ, ಬಾ ಸ್ಕೂಲ್ಗೆ ಎನ್ನುತ್ತಾ ವೆನ್ನೆಲಳ ಅಮ್ಮ ಆದ ಶಾರದಾ ವೆನ್ನೆಲಳನ್ನು ಸ್ಕೂಲ್ಗೆ ಕರ್ಕೊಂಡು ಹೋಗ್ತಾ ಇರ್ತಾಳೆ. ಆಗ ವೆನ್ನೆಲ, ಅಮ್ಮ ನಿನ್ಗೆ ಹೇಳ್ದೆ ಅಲ್ಲ ನನ್ ಫ್ರೆಂಡ್ ಹರಿತಂಗೆ ಜ್ವರ ಬಂದಿದೆ ಅಂತ, ನಾನು ಅವಳನ್ನ ನೋಡ್ಕೋಬೇಕು, ಸ್ಕೂಲ್ಗೆ ಹೋಗಲ್ಲ ನಾನು ಎಂದು ಬಿರುಸಾಗಿ ಹೇಳುತ್ತಾಳೆ ವೆನ್ನೆಲ. ಆದ್ರಿಂದ ಶಾರದಾ ಕೋಪದಿಂದ, ಇಷ್ಟಿಲ್ಲ ನೀನು ನನಗೆ ಎದುರು ಹೇಳ್ತಾ ಇದೀಯಾ? ಆದ್ರೂ ಹರಿತಂಗೆ ಅಮ್ಮ ಅಪ್ಪ ಇದಾರಲ್ಲ, ಅವ್ರು ನೋಡ್ಕೋತಾರೆ ಬಿಡು. ಅವ್ರು ನೋಡ್ಕೊಂಡ್ರೆ ನನ್ ಫ್ರೆಂಡನ್ನ ನಾನ್ ನೋಡ್ಕೋಬಾರ್ದಾ? ನೀನು ಹೊಡೆದ್ರು ಬೈದ್ರು ನಾನು ಸ್ಕೂಲ್ಗೆ ಹೋಗಲ್ಲ, ನನ್ ಫ್ರೆಂಡ್ ಹರಿತ ಹತ್ರನೇ ಹೋಗ್ತೀನಿ ಎನ್ನುತ್ತಾಳೆ ವೆನ್ನೆಲ. ಆದ್ರಿಂದ ಇನ್ನು ಏನು ಮಾಡಲಾರ್ದೆ ವೆನ್ನೆಲಳ ತಾಯಿಯಾದ ಶಾರದಾ ವೆನ್ನೆಲನನ್ನು ಹರಿತಳ ಹತ್ರ ಕಳಿಸುತ್ತಾಳೆ. ವೆನ್ನೆಲ, ನಾನ್ ಬಂದ್ಬಿಟ್ಟೆ ನೋಡು, ಇಲ್ ನೋಡು, ನಿನಗೆ ಇಷ್ಟ ಅಂತ ಕೆಂಪನೆ ಪೇರ್ಲೆ ಹಣ್ಣು ಕೂಡ ತಂದಿದ್ದೀನಿ ಎನ್ನುತ್ತಾ ವೆನ್ನೆಲ ತಾನು ತಂದ ಪೇರಲೆ ಹಣ್ಣನ್ನು ಹರಿತಂಗೆ ಕೊಡುತ್ತಾಳೆ. ಅದನ್ನು ನೋಡಿ ಹರಿತ ಎಷ್ಟೋ ಸಂತೋಷದಿಂದ ಎದ್ದು ಕೂತ್ಕೋತಾಳೆ. ಆ ಪೇರಲೆ ಹಣ್ಣು ತಿಂತಾ ಇರ್ತಾಳೆ. ಹರಿತ ಅದನ್ನು ತಿನ್ನುವುದನ್ನು ನೋಡಿದ ಅವಳ ಅಪ್ಪ ಅಮ್ಮ ಎಷ್ಟೋ ಸಂತೋಷಿಸುತ್ತಾರೆ. ಬೆಳಿಗ್ಗೆಯಿಂದ ತಿನ್ನು ಅಂತ ಎಷ್ಟು ಬೇಡ್ಕೊಂಡ್ರು ಕೂಡ ನಿನ್ನ ಫ್ರೆಂಡ್ ನಿಜಕ್ಕೂ ಏನು ತಿಂದಿಲ್ಲ. ಈಗ ನೀನು ಬಂದು ಎರಡು ಪೇರ್ಲೆ ಹಣ್ಣು ಕೊಡ್ತಲೇ ಚಂಗಂತ ಎದ್ದು ಕೂತ್ಕೊಂಡು ತಿಂತಾ ಇದ್ದಾಳೆ, ನಮಗಿಂತ ನೀನೇ ಹೆಚ್ಚಾಗಿದೆ ಅವಳಿಗೆ ಎಂದು ಹರಿತಳ ಅಮ್ಮ ಯಶೋಧ ನಗುತ್ತಾ ಇರುತ್ತಾಳೆ. ಹಾಗೆ ಇಬ್ಬರು ಸ್ನೇಹಿತರು ಎಷ್ಟೋ ಆಪ್ಯಾಯದಿಂದ ಕಲಿತು ಬೆರೆತು ಜೀವಿಸ್ತಾ ಇರ್ತಾರೆ. ಅವರು ಬೆಳೆದು ದೊಡ್ಡವರಾಗುತ್ತಾರೆ. ಅವರು ಓದುಗಳು ಕೂಡ ಪೂರ್ತಿಯಾಗಿದ್ದರಿಂದ ಅವರಿಗೆ ಮದುವೆ ಕೂಡ ಮಾಡೋಣ ಅಂತ ಅನ್ಕೋತಾರೆ ಅವರ ಅಪ್ಪ ಅಮ್ಮ. ವೆನ್ನೆಲ, ನಮ್ಮ ಮನೆಯಲ್ಲಿ ನಂಗೆ ಮದ್ವೆ ಸಂಬಂಧ ನೋಡ್ತಾ ಇದ್ದಾರೆ, ಯಾವಾಗಾದ್ರೂ ನನ್ಗೆ ಮದ್ವೆ ಮಾಡಬಹುದು. ನಾನು ಮದ್ವೆ ಮಾಡ್ಕೊಂಡು ಹೋದ ಮೇಲೆ ನೀನು ನನ್ನನ್ನ ಅವಾಗವಾಗಾದ್ರೂ ನೋಡೋದಕ್ಕೆ ಬರ್ಬೇಕು ಎನ್ನುತ್ತಾ ಹರಿತಾ ದುಃಖ ಪಡುತ್ತಾ ಹೇಳುತ್ತಾಳೆ. ಆಗ ವೆನ್ನೆಲ ಕೂಡ ಆ ಮಾತಿಗೆ ದುಃಖ ಪಡುತ್ತಾ, ಹರಿತಾ, ನನಗ್ ಕೂಡ ಮದ್ವೆ ಸಂಬಂಧ ನೋಡ್ತಾ ಇದ್ದಾರೆ, ನಿಜಕ್ಕೂ ಮದ್ವೆ ಮಾಡ್ಕೊಂಡ ಮೇಲೆ ನಾನು ನಿನ್ನನ್ನು ಯಾವಾಗ್ಲೂ ಭೇಟಿ ಆಗಲ್ಲ ಅಂತ ತುಂಬಾ ಭಯವಾಗ್ತಾ ಇದೆ. ನಮ್ಗೆ ಮದುವೆ ಆದ ಮೇಲೆ ಕೂಡ ನಾವು ತಿಂಗಳಿಗೊಂದ್ಸಲ ಆದ್ರೂ ಭೇಟಿಯಾಗ್ಬೇಕು ಹರಿತಾ. ಅಯ್ಯೋ, ತಿಂಗಳಿಗೊಂದ್ಸಲನಾ? ಇಲ್ಲ ಹರಿತಾ, ವಾರಕ್ಕೊಂದ್ಸಲ ಆದ್ರೂ ಭೇಟಿಯಾಗ್ಬೇಕು ಎಂದು ಅವರಿಬ್ಬರು ತಮಗೆ ಮದುವೆ ಆದರೆ ಮತ್ತೆ ಯಾವಾಗ ಭೇಟಿಯಾಗುತ್ತೀವೋ ಎಂದು ದುಃಖ ಪಡ್ತಾ ಇರ್ತಾರೆ. ಸ್ವಲ್ಪ ದಿನದ ನಂತರ ವೆನ್ನೆಲಂಗೆ ಒಬ್ಬ ಮಿಡಲ್ ಕ್ಲಾಸ್ ಹುಡುಗನನ್ನು ನೋಡಿ ಮದುವೆ ಮಾಡುತ್ತಾರೆ ವೆನ್ನೆಲ ಅಪ್ಪ ಅಮ್ಮ. ವೆನ್ನೆಲ, ನನಗಿಂತ ಮೊದಲು ನಿನಗೆ ಮದುವೆಯಾಗಿ ಹೋಗಿದೆ. ಅತ್ತೆಯವರ ಮನೆಗೆ ಹೋದ ಮೇಲೆ ನೀನು ನನ್ನನ್ನ ಮರಿಬೇಡ, ಅವಾಗವಾಗ ನನ್ನನ್ನ ಭೇಟಿಯಾಗೋದಕ್ಕಾದ್ರೂ ನೀನು ಊರಿಗೆ ಬರ್ಬೇಕು ಎಂದು ದುಃಖ ಪಡುತ್ತಾ ಹೇಳುತ್ತಾಳೆ ಹರಿತಾ. ಆಗ ವೆನ್ನೆಲ ಕೂಡ ದುಃಖ ಪಡುತ್ತಾ, ಹರಿತಾ, ನೀನೇನು ದುಃಖ ಪಡಬೇಡ, ನಾವು ಅಂದ್ಕೊಂಡ ಹಾಗೆ ಪ್ರತಿ ವಾರ ನಾವು ಭೇಟಿಯಾಗಿ ಮಾತಾಡೋಣ.
ಎನ್ನುತ್ತಾ ವೆನ್ನೆಲ ಹರಿತಂಗೆ ಧೈರ್ಯ ಹೇಳುತ್ತಾಳೆ. ನಂತರ ವೆನ್ನೆಲ ಹೇಳಿದ ಹಾಗೆ ಪ್ರತಿ ವಾರ ಕೇವಲ ಹರಿತಗಾಗಿಯೇ ತನ್ನ ಊರಿಗೆ ಬಂದು ತನ್ನ ಅಮ್ಮ ಅಪ್ಪನನ್ನು ಕೂಡ ಭೇಟಿಯಾಗದೆ ಕೇವಲ ಹರಿತನ್ನು ಮಾತ್ರವೇ ಭೇಟಿಯಾಗಿ ಹೋಗ್ತಾ ಇದ್ಲು. ಅವರ ಸ್ನೇಹವನ್ನು ನೋಡಿ ಎಲ್ಲರೂ ಎಷ್ಟೋ ದೊಡ್ಡದಾಗಿ ಹೇಳ್ತಾ ಇದ್ರು. ಹಾಗೆ ಸ್ವಲ್ಪ ದಿನ ಕಳೆದ ನಂತರ ಒಂದು ದಿನ ಹರಿತ ಮಾರ್ಕೆಟ್ ಅಲ್ಲಿ ತರಕಾರಿ ತಗೋತಾ ಇದ್ರೆ ಅವಳನ್ನು ಒಬ್ಬ ದೊಡ್ಡ ಮನೆಯ ಹುಡುಗನಾದ ಪ್ರಸಾದ್ ನೋಡಿ ಇಷ್ಟಪಡುತ್ತಾನೆ. ಆ ನಂತರ ದೊಡ್ಡವರನ್ನು ಒಪ್ಪಿಸಿ ಹರಿತಳ ಜೊತೆ ಮದುವೆ ಕೂಡ ಕುದುರಿಸುತ್ತಾರೆ. ಈ ವಿಷಯ ತಿಳಿದ ವೆನ್ನೆಲ ತಕ್ಷಣ ಹರಿತಳ ಹತ್ರ ಬಂದು, ಹರಿತಾ, ಎಷ್ಟು ಒಳ್ಳೆ ವಿಷಯ ಕಣೆ ಇದು, ಕಡೆಗೆ ನಿಂಗೂ ಕೂಡ ಮದುವೆ ಆಗಿ ಹೋಗ್ತಾ ಇದೆ. ಹೌದು ವೆನ್ನೆಲ, ನಿಂಗ್ ಗೊತ್ತಾ, ನಮ್ಮ ಮನೆಯವರು ಅವರ ಊರಲ್ಲಿ ಎಷ್ಟು ದೊಡ್ಡ ಜಮೀನ್ದಾರರಂತೆ, ಅವರಿಗೆ ಕಾರು ಬಂಗ್ಲೆ ಎಷ್ಟೋ ಇದೆಯಂತೆ ಎಂದು ಹರಿತಾ ತನಗೆ ಆಗುವ ಗಂಡನ ಬಗ್ಗೆ ದೊಡ್ಡದಾಗಿ ಹೇಳುತ್ತಾಳೆ. ಅದೆಲ್ಲ ಕೇಳಿದ ವೆನ್ನೆಲ ಸಂತೋಷದಿಂದ, ಹೌದಾ, ನಿನ್ನಂತಹ ಒಳ್ಳೆಯವಳಿಗೆ ಅಂತಹ ದೊಡ್ಡ ಸಂಬಂಧನೇ ಬರುತ್ತೆ. ಹಾಗೆ ಇಬ್ಬರು ಎಷ್ಟೋ ಸಂತೋಷದಿಂದ ಮಾತಾಡ್ತಾರೆ. ನಂತರ ಹರಿತಂಗೆ ಪ್ರಸಾದನ ಜೊತೆ ಮದುವೆ ನಡೆದು ಹೋಗುತ್ತೆ. ಹರಿತಂಗೆ ಮದುವೆಯಾದ ಕೆಲ ದಿನದವರೆಗೆ ಹರಿತಾ ಪ್ರತಿ ವಾರ ವೆನ್ನೆಲನ್ನು ಭೇಟಿಯಾಗ್ತಾ ಇರ್ತಾಳೆ. ನಂತರ ಹರಿತಾ ತನ್ನ ಅತ್ತೆಯವರ ಮನೆಯಲ್ಲಿ ಇರುವ ಸಂಪತ್ತಿನಲ್ಲಿದ್ದು ಅವಳಿಗೆ ಅಹಂಕಾರ ಬೆಳೆದು ಹೋಗುತ್ತದೆ. ಒಂದು ದಿನ ಹರಿತಾ ವೆನ್ನೆಲನ್ನು ನೋಡಿ ಮಾತನಾಡುತ್ತಾ ಇದ್ರೆ, ಏನು ವೆನ್ನೆಲ ಈ ಸೀರೆ, ಈಗಾಗ್ಲೇ ಈ ಸೀರೆನಲ್ಲಿ ನೀನು ನಾಲ್ಕು ಸರ ಹಾಕೊಂಡಿದ್ಯಾ ಗೊತ್ತಾ, ಆದ್ರೂ ನಿನಗೆ ಇದಕ್ಕಿಂತ ಒಳ್ಳೆ ಸೀರೆ ಇಲ್ವಾ? ನನ್ ಸೀರೆ ನೋಡಿದ್ಯಾ ಹೇಗಿದ್ಯಾ? ನಾನು ಒಂದು ಸಲ ಕಟ್ಕೊಂಡಿದ್ದನ್ನ ಮತ್ತೊಂದ್ಸಲ ಕಟ್ಟಲ್ಲ ಗೊತ್ತಾ ಎನ್ನುತ್ತಾ ಹರಿತಾ ಮಾತಾಡ್ತಾ ಇರ್ತಾಳೆ. ಮೊದಲ ಸಲ ಅವರ ಮಧ್ಯೆ ಅಂತಹ ಮಾತುಗಳು ಬಂದಿದ್ದರಿಂದ ವೆನ್ನೆಲಂಗೆ ಏನು ಮಾತನಾಡಲು ಅರ್ಥವಾಗೋದಿಲ್ಲ. ನಂತರ ಕೂಡ ಅವರು ಭೇಟಿಯಾದ ಪ್ರತಿ ಸಲ ಹರಿತಾ ವೆನ್ನೆಲಳ ಬಗ್ಗೆ, ವೆನ್ನೆಲಳ ಆಸ್ತಿ ಅಂತಸ್ತಿನ ಬಗ್ಗೆ ಹೀಗೆ ಚಿಕ್ಕ ನೋಟ ತೋರುತ್ತಾ ಮಾತಾಡ್ತಾ ಇರ್ತಾಳೆ. ವೆನ್ನೆಲ, ಇನ್ನು ಪ್ರತಿ ವಾರ ನಾವು ಭೇಟಿಯಾಗೋದು ಆಗೋದಿಲ್ಲಪ್ಪ. ಹೌದಾ, ಯಾಕೆ ಹರಿತಾ, ಏನಾಯ್ತು? ಏನಿಲ್ಲ ವೆನ್ನೆಲ, ಪ್ರತಿ ವಾರ ನನ್ನ ಫ್ರೆಂಡ್ಸ್ ಪಾರ್ಟಿ ಪ್ಲಾನ್ ಮಾಡ್ತಾ ಇದ್ದಾರೆ. ನಾನು ನಿನ್ನಿಂದ ಯಾವಾಗ್ಲೂ ಮಿಸ್ ಆಗ್ತಾ ಇದ್ದೀನಿ. ಇನ್ ಮೇಲಿಂದ ಯಾವ ಪಾರ್ಟಿನೂ ನಾನು ಮಿಸ್ ಆಗಲ್ಲ ಅಂದ್ಕೋತಾ ಇದ್ದೀನಿ. ಕನಿಷ್ಠ ನಮ್ಮ ಪಾರ್ಟಿಗೆ ನಿನ್ನನ್ನು ಕೂಡ ಕರ್ಕೊಂಡು ಹೋಗೋಣ ಅಂದ್ರೆ ನಿನ್ನ ಅವತಾರ ಬಹಳ ಲೋ ಕ್ಲಾಸ್ ಆಗಿದೆ ಎನ್ನುತ್ತಾ ಹರಿತಾ ವೆನ್ನೆಲಳ ಬಗ್ಗೆ ಬಹಳ ಕಡಿಮೆಯಾಗಿ ಮಾತನಾಡುತ್ತಾಳೆ. ಆ ಮಾತಿಗೆ ವೆನ್ನೆಲ ಬಹಳ ದುಃಖ ಪಡುತ್ತಾಳೆ. ನಂತರ ಅವರಿಬ್ಬರು ಭೇಟಿಯಾಗೋದು ಅನ್ನೋದು ಯಾವತ್ತಿಗೂ ನಡೆಯಲಿಲ್ಲ. ಒಂದು ವರ್ಷ ಸರಿಯಾಗಿ ಮಳೆಯಾಗದೆ ಬೆಳೆ ಬೆಳೆಯಲಿಲ್ಲ. ಅದರಿಂದ ವೆನ್ನೆಲಳ ಗಂಡನಾದ ಗಿರಿ, ವೆನ್ನೆಲ, ನೀನು ಏನು ಅಂದ್ಕೋತಾ ಇದ್ರೆ ನಿಂಗೊಂದು ಹೇಳ್ತೀನಿ, ಈ ವರ್ಷ ಮಳೆ ಇಲ್ಲದೆ ಬೆಳೆಯೆಲ್ಲ ಬೆಳೀಲಿಲ್ಲ. ಆ ವಿಷಯ ನಿಂಗೆ ಗೊತ್ತಿದೆ ಅಲ್ವಾ? ಆದ್ರೆ ಬೆಳೆ ಬೆಳೆಯದಿದ್ದ ಮಾತ್ರಕ್ಕೆ ನಾವು ಕಟ್ಟಬೇಕಾದ ಸಾಲ ಕಟ್ಟಲೇಬೇಕಲ್ಲ. ಈ ಸಾಲ ಕಟ್ಟದೇ ಇದ್ರೆ ನಮ್ಮ ಮನೇನ ಎಳ್ಕೋತಾರೆ ಅವರು. ಅದಕ್ಕೆ ನೀನು ಒಂದು ಸಲ ನಿನ್ನ ಫ್ರೆಂಡ್ ಆದ ಹರಿತನ ಸ್ವಲ್ಪ ದುಡ್ಡು ಕೇಳ್ತ್ಯಾ ಎಂದು ಕೇಳುತ್ತಾನೆ. ಅದಕ್ಕೆ ವೆನ್ನೆಲ ಮೊದಲು ಒಪ್ಪಿಕೊಳ್ಳದೇ ಇದ್ದರೂ ನಂತರ ಗಿರಿಯ ಬಲವಂತದಿಂದ ಒಪ್ಪಿಕೊಂಡು ಹರಿತಳ ಹತ್ತಿರ ಹೋಗಿ ದುಡ್ಡು ಕೇಳುತ್ತಾಳೆ.
ಏನು ವೆನ್ನೆಲ, ನೀನು ನನ್ನ ಫ್ರೆಂಡ್ ಆದ ಮಾತ್ರಕ್ಕೆ ನಿಂಗೆ ದುಡ್ಡು ಕೊಡ್ತೀನಿ ಅಂತ ಹೇಗ್ ಅಂದ್ಕೊಂಡೆ? ಯಾವಾಗ್ಲೂ ತಗೊಂಡ ದುಡ್ಡೇ ಈಗ್ಲೂ ಕಟ್ಟಿಲ್ಲ, ಇನ್ನು ನನ್ನ ಹತ್ರ ತಗೊಂಡಿದ್ದನ್ನ ಕಟ್ತೀಯ ಅಂತ ಏನ್ ಗ್ಯಾರಂಟಿ ಇದೆ? ಆದ್ರೂ ಆ ಬೋಡಿ ಮನೆ ಇದ್ದೇನು ಲಾಭ, ಇದ್ರೆ ಎಷ್ಟು ಹೋದ್ರೆಷ್ಟು ಎನ್ನುತ್ತಾ ಹರಿತ ಮಾತನಾಡುವಾಗ ವೆನ್ನೆಲ ಬಹಳ ದುಃಖ ಪಡುತ್ತಾಳೆ. ಏನು ಮಾತನಾಡದೆ ಅಲ್ಲಿಂದ ಹೊರಟು ಹೋಗುತ್ತಾಳೆ. ನಂತರ ಇನ್ಯಾವತ್ತೂ ಕೂಡ ಅವರಿಬ್ಬರು ಭೇಟಿಯಾಗಲಿಲ್ಲ. ಒಂದು ದಿನ ವೆನ್ನೆಲ ಊರಿಗೆ ದೂರದಲ್ಲಿರುವ ಬಾವಿಯಿಂದ ನೀರು ತರುತ್ತಾ ಇರುವಾಗ ಆಗಲೇ ಬಹಳ ಮುದುಕನಾದ ಒಬ್ಬ ಸನ್ಯಾಸಿ ಬಹಳ ಕಷ್ಟದಿಂದ ತನ್ನ ಕೈಯಲ್ಲಿರುವ ಮಡಕೆಯನ್ನು ಎತ್ತುಕೊಂಡು ಹೋಗುವುದನ್ನು ನೋಡುತ್ತಾಳೆ ವೆನ್ನೆಲ. ಅಯ್ಯ ಸ್ವಾಮಿ, ಆ ಮಡಕೆ ನಂಗ್ ಕೊಡಿ, ನಾನ್ ತಗೊಂಬರ್ತೀನಿ. ಅಯ್ಯೋ, ಏನು ಪರವಾಗಿಲ್ಲಮ್ಮ. ಸ್ವಾಮಿ, ನೀವು ಈ ವಯಸ್ಸಲ್ಲಿ ಯಾಕೆ ಕಷ್ಟಪಡ್ತೀರಾ, ಇಲ್ಲಿ ಕೊಡಿ ಎನ್ನುತ್ತಾ ವೆನ್ನೆಲ ಸನ್ಯಾಸಿ ಹತ್ತಿರದಿಂದ ಮಡಕೆ ತೆಗೆದುಕೊಂಡು ಆ ಸನ್ಯಾಸಿಯ ಆಶ್ರಮಕ್ಕೆ ಹೋಗುತ್ತಾಳೆ. ವೆನ್ನೆಲಳ ಒಳ್ಳೆತನ ಮೆಚ್ಚಿದ ಆ ಸನ್ಯಾಸಿ, ಅಮ್ಮ, ನಿನ್ನನ್ನು ನೋಡಿದ್ರೆ ಬಹಳ ಒಳ್ಳೆಯವಳಾಗಿದ್ದೀಯಾ, ಆದ್ರೆ ನಿನ್ನ ಮುಖದಲ್ಲಿ ಏನೋ ದಿಗಿಲು ಕಾಣಿಸ್ತಾ ಇದೆ ನಂಗೆ, ಅದೇನೋ ಹೇಳು ತಾಯಿ ನನಗೆ, ಆದ್ರೆ ನಾನು ತೀರಿಸ್ತೀನಿ ಎನ್ನುತ್ತಾ ಕೇಳುತ್ತಾನೆ. ಸ್ವಾಮಿ, ನಮ್ಮವರು ಬಹಳ ಕಷ್ಟದಲ್ಲಿದ್ದಾರೆ ಎನ್ನುತ್ತಾ ವೆನ್ನೆಲ ನಡೆದ ವಿಷಯವನ್ನೆಲ್ಲ ಹೇಳುತ್ತಾಳೆ. ಆಗ ಸನ್ಯಾಸಿ ವೆನ್ನೆಲ ಮೇಲೆ ಬಹಳ ಕರುಣೆ ತೋರಿ ಒಂದು ಮಾಯಾ ಮಡಿಕೆ ಕೊಡುತ್ತಾನೆ. ಅಮ್ಮ, ದಿನವೂ ಸೂರ್ಯೋದಯವಾಗುತ್ತಲೇ ಇದರಲ್ಲಿ ಒಂದು ತುಳಸಿ ಎಲೆ ಹಾಕು, ಇದೇ ನಿನ್ನನ್ನ ರಕ್ಷಿಸುತ್ತದೆ ಎಂದು ಹೇಳುತ್ತಾನೆ. ವೆನ್ನೆಲ ಸನ್ಯಾಸಿ ಹೇಳಿದ ಹಾಗೆ ಬೆಳಿಗ್ಗೆ ಹೊತ್ತು ಸೂರ್ಯೋದಯ ಆಗುತ್ತಲೇ ಮಡಕೆಯಲ್ಲಿ ಒಂದು ತುಳಸಿ ಎಲೆ ಹಾಕುತ್ತಾಳೆ. ಆಗ ಆ ಮಡಕೆಯಲ್ಲಿ ಕೆಲವು ಬಂಗಾರದ ನಾಣ್ಯಗಳು ಬರುತ್ತೆ. ಅದನ್ನು ನೋಡಿ ವೆನ್ನೆಲ ಆಶ್ಚರ್ಯದ ಜೊತೆಗೆ ಬಹಳ ಸಂತೋಷಿಸುತ್ತಾಳೆ. ನಂತರ ಆ ನಾಣ್ಯಗಳನ್ನು ಮಾರಿಕೊಂಡು ಅದರಿಂದ ಬಂದ ದುಡ್ಡಿನಿಂದ ವ್ಯಾಪಾರ ಶುರು ಮಾಡಿ ಬಹಳ ಸಂಪಾದಿಸಲಿಕ್ಕೆ ಶುರು ಮಾಡುತ್ತಾರೆ. ಹಾಗೆ ವೆನ್ನೆಲ ಹರಿತಳಗಿಂತ ಬಹಳ ದುಡ್ಡಿರುವ ವ್ಯಕ್ತಿಯಾಗಿ ಬದಲಾಗುತ್ತಾಳೆ. ಈ ವಿಷಯ ತಿಳಿದುಕೊಂಡು ಹರಿತ ಓಡೋಡಿ ವೆನ್ನೆಲ ಹತ್ತಿರ ಬಂದು ಒಳ್ಳೊಳ್ಳೆ ಮಾತುಗಳಿಂದ ಮಾತಾಡ್ತಾ ಇರ್ತಾಳೆ. ವೆನ್ನೆಲ, ನೀನ್ ಇಷ್ಟೆಲ್ಲ ಆಸ್ತಿ ಸಂಪಾದಿಸಲಿಕ್ಕೆ ಕಾರಣವೇನು ಎಂದು ಕೇಳುವಾಗ ವೆನ್ನೆಲ ತನಗೆ ನಡೆದ ವಿಷಯವನ್ನೆಲ್ಲ ಹೇಳುತ್ತಾಳೆ. ಆಗ ಹರಿತ ಕೂಡ ಆ ಮಾರನೇ ದಿನ ಸನ್ಯಾಸಿಯನ್ನು ಹುಡುಕಿಕೊಂಡು ಹೋಗುತ್ತಾಳೆ. ಒಂದು ಕಡೆ ಆ ಸನ್ಯಾಸಿ ಮತ್ತೆ ನೀರಿನ ಮಡಕೆಯನ್ನು ಎತ್ಕೊಂಡು ಹೋಗ್ತಾ ಇರ್ತಾನೆ. ಆ ಸನ್ಯಾಸಿ ಹರಿತಳನ್ನು ನೋಡಿ, ಅಮ್ಮ, ಸ್ವಲ್ಪ ಈ ಮಡಕೆನ ನನ್ನ ಆಶ್ರಮಕ್ಕೆ ತಗೊಂಬರ್ತೀಯಾ? ಆಗ ಹರಿತ, ಏನು ನನ್ನ ಬೆಲೆ ಏನು ಗೊತ್ತಾ ನಿಂಗೆ? ನಾನು ನಿನ್ನ ಮಡಕೆ ಹೊರಬೇಕಾ? ನಾನು ಹೊರಲ್ಲ ಎಂದು ಹೇಳುತ್ತಾಳೆ. ಆದ್ರಿಂದ ಸನ್ಯಾಸಿ ಏನು ಮಾತನಾಡದೆ ಅವನೇ ಆ ಮಡಕೆಯನ್ನು ಹೊತ್ತುಕೊಂಡು ಹೋಗುತ್ತಾನೆ. ನಂತರ ಹರಿತ ಅವನ ಹಿಂದೆಯೇ ಹೋಗಿ, ಸ್ವಾಮಿ, ನಿನ್ಗೆ ಎಷ್ಟು ದುಡ್ಡು ಬೇಕು ಅಂದ್ರೆ ಕೊಡ್ತೀನಿ ಹೊರತು ನೀವು ನನ್ನ ಫ್ರೆಂಡ್ ಆದ ವೆನ್ನೆಲಂಗೆ ಕೊಟ್ಟ ಹಾಗೆ ಮಡಕೆ ನಂಗೂ ಕೊಡಿ ಎಂದು ಕೇಳುತ್ತಾಳೆ. ಆಗ ಸನ್ಯಾಸಿ ನಗುತ್ತಾ ಅವಳಿಗೆ ಕೂಡ ಒಂದು ಮಡಕೆ ಕೊಡುತ್ತಾನೆ.
ಅಮ್ಮ, ಇದು ನಿನ್ನ ಮನಸ್ಸನ್ನು ಹಿಡಿದು ಇದರಲ್ಲಿ ಬಂಗಾರ ಬರ್ಬೇಕಾ ಇಲ್ಲ ಬೇರೆ ಏನಾದ್ರೂ ಬರ್ಬೇಕಾ ಅಂತ ಇರುತ್ತೆ. ಒಳ್ಳೆ ಮನಸ್ಸಿನಿಂದ ಈ ಮಡಕೆಯನ್ನು ಪೂಜಿಸು ಎಂದು ಹೇಳುತ್ತಾನೆ. ಹರಿತ ಎಷ್ಟೋ ಸಂತೋಷದಿಂದ ಮನೆಗೆ ಹೋಗಿ ಆ ಮಡಕೆಗೆ ನಮಸ್ಕರಿಸಿ ಸೂರ್ಯೋದಯವಾಗುತ್ತಲೇ ಅದರಲ್ಲಿ ತುಳಸಿ ಎಲೆ ಹಾಕುತ್ತಲೇ ಅದರೊಳಗಿಂದ ಲೆಕ್ಕವಿಲ್ಲದಷ್ಟು ಚೇಳುಗಳು ಹೊರಗೆ ಬರುತ್ತದೆ. ಅದನ್ನು ನೋಡಿ ಹರಿತ ಭಯಪಟ್ಟು, ಇದೇನಿದು, ವೆನ್ನೆಲಂಗೆ ಬಂಗಾರ ಬಂದ್ರೆ ನನಗೆ ಚೇಳು ಬಂತು ಎಂದು ಆಲೋಚಿಸುತ್ತಾ ಇದ್ದರೆ ತಾನು ದುಡ್ಡು ಬಂದ ನಂತರ ತಾನು ಹೇಗೆ ಬದಲಾದಳೋ ಎಂದು ನೆನಪಿಗೆ ಬಂದು ಆಗ ತನ್ನ ತಪ್ಪು ತಿಳಿದುಕೊಂಡು ವೆನ್ನೆಲಳ ಹತ್ರ ಹೋಗಿ ಕ್ಷಮಾಪಣೆ ಕೇಳುತ್ತಾಳೆ ಹರಿತ.